ದಕ್ಷಿಣ ಭಾರತದ ಪಶ್ಚಿಮ ಕರಾವಳಿ ಪ್ರದೇಶವು ಪರಶುರಾಮ ಸೃಷ್ಟಿ ಅಂತಾನೆ ಪ್ರಸಿದ್ಧಿ ಮತ್ತು ನಂಬಿಕೆ ಇಟ್ಟು ಬಾಳುತ್ತಿರುವ ಜನ ಇಲ್ಲಿಯವರು. ಸಂಪ್ರದಾಯವನ್ನು ಆಚರಿಸಿಕೊಂಡು ಸಂಸ್ಕೃತಿಯನ್ನು ಇಂದಿಗೂ ಕಾಪಾಡಿಕೊಂಡು ಬಂದಿರುವ ಜನಸಮೂಹ ಇಲ್ಲಿಯದು. ಅದಕ್ಕೆ ಸಾಕ್ಷಿ ಎಂಬಂತೆ ಇಂದಿಗೂ ನೆಲೆ ನಿಂತಿರುವ ಪುರಾತನ ದೇವಾಲಯಗಳು, ದೈವಸ್ಥಾನಗಳು, ನವೀಕರಣಗೊಳ್ಳುತ್ತಿರುವ ಇಲ್ಲಿನ ದೇವಾಲಯಗಳು, ದೈವಸ್ಥಾನಗಳು, ಹಾಗೆ ಪ್ರತಿ ವರ್ಷ ಆಚರಿಸಿಕೊಂಡು ಬರುತ್ತಿರುವ ಉತ್ಸವಗಳು, ದೈವದ ನೇಮಕೋಲಗಳು. ಹಾಗೆ ಇಷ್ಟಪ್ರದಾಯಿನಿ, ಸಂಕಷ್ಟ ನಿವಾರಿಣಿ ಚಾಮುಂಡೇಶ್ವರಿ ತಾಯಿ ನೆಲೆ ನಿಂತಿರುವ ತುಳುನಾಡಿನ ಪ್ರಸಿದ್ಧ ದೇವಸ್ಥಾನವಾದ ಆರಿಕೋಡಿ ಚಾಮುಂಡೇಶ್ವರಿ ದೇವಸ್ಥಾನದ ಬಗ್ಗೆ ಇಂದಿನ ತುಳುನಾಡ ವೈಭವದಲ್ಲಿ ಹೇಳಬೇಕನಿಸಿತು. ಹಿಂದೆ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಜೇನುಗಲ್ಲು ಎಂಬಲ್ಲಿ ಮಲ್ಲಪ್ಪ ಮತ್ತು ಯಲ್ಲಪ್ಪ ಎಂಬುವವರು ತಾಯಿ ಚಾಮುಂಡೇಶ್ವರಿಯ ಆರಾಧಕರಾಗಿದ್ದರು. ಮಲೆನಾಡಿನಲ್ಲಿದ್ದ ತಾಯಿಯು ಪರಶುರಾಮ ಸೃಷ್ಟಿಯ ತುಳುನಾಡಿನ ಕಡೆ ಕಣ್ಣಾಯಿಸಿ ಅನ್ಯಾಯಗಳನ್ನು ತಡೆಹಿಡಿದು ದುಷ್ಟ ಸಂಹಾರ ಶಿಷ್ಟ ರಕ್ಷಣೆಗೆಂದು ಅಲ್ಲಿಂದ ಸಸಿಹಿತ್ಲು ಎಂಬ ಸ್ಥಳಕ್ಕೆ ಬಂದ ತಾಯಿಯನ್ನು ಭಕ್ತರು ಭಗವತಿ ಎಂಬ ನಾಮದಿಂದ ಪೂಜಿಸಲ್ಪಡುತ್ತಿದ್ದರು. ಅಲ್ಲಿಂದ ತನ್ನ ಬಂಟನಾದ ಗುಳಿಗನನ್ನು ಕರೆದುಕೊಂಡು ಬೆಳಾಲು ಗ್ರಾಮದ ಆರಿಕೋಡಿ ಎಂಬಲ್ಲಿ ಒಂದು ದೊಡ್ಡ ಆಲದ ಮರದ ಕೆಳಗೆ ಬಿಸಿಲ ಬೇಗೆ ತಡೆಯಲು ನೆರಳಿನ ಆಶ್ರಯವನ್ನು ಬಯಸಿ ತಾಯಿ ಶ್ರೀ ಚಾಮುಂಡೇಶ್ವರಿ ಮತ್ತು ಗುಳಿಗ ಕುಳಿತರು. ಹಾಗೆ ಕುಳಿತ ದೇವಿಯು ಭೂರಕ್ಷಕ ನಾಗದೇವರು ಅದೇ ಭೂಮಿಯಲ್ಲಿ ಇದ್ದುದರಿಂದ ತಾನು ಅಲ್ಲೇ ನೆಲೆಸಬೇಕೆಂದು ನಿರ್ಧಾರ ಮಾಡಿ ಅಲ್ಲೇ ನೆಲೆಸಿದರು. ಹಾಗೆ ಕುಳಿತ ದೇವಿಯು ಭೂರಕ್ಷಕ ನಾಗದೇವರು ಅದೇ ಭೂಮಿಯಲ್ಲಿ ಇದ್ದುದರಿಂದ ತಾನು ಇಲ್ಲೇ ನೆಲೆಸಬೇಕೆಂದು ನಿರ್ಧಾರ ಮಾಡಿ ಇಲ್ಲೇ ನೆಲೆಸಿದರು ಎನ್ನುವ ಇತಿಹಾಸ ಇದೆ.
ಶ್ರೀ ಕ್ಷೇತ್ರ ಆರಿಕೋಡಿಯಲ್ಲಿ ಚಾಮುಂಡೇಶ್ವರಿಗೆ ಎರಡು ದೂತರು, ಮುಂದೆ ಗುಳಿಗ, ಹಿಂದೆ ಆಲದ ಮರದ ಬುಡದಿ ನಾಗದೇವರು. ಅಂದು ದುಷ್ಟರ ಸಂಹಾರಕ್ಕಾಗಿ ದೇವಿಯು ಒಂಬತ್ತು ಅವತಾರಗಳನ್ನು ತಾಳಿ ಒಬ್ಬೊಬ್ಬರನ್ನು ಒಂದೊಂದು ಅವತಾರಗಳ ಮೂಲಕ ಸಂಹಾರ ಮಾಡಿದ್ದಳು. ಅದರಂತೆ ಶ್ರೀ ಕ್ಷೇತ್ರದಲ್ಲಿ ಒಂದೇ ಆಲದ ಮರದ ಬುಡದಲ್ಲಿ ಮಲ್ಲಿಗೆ, ಸರಳಿ, ಕೆಂಡೋಳಿಗೆ, ಕಿನ್ನಿಗೋಳಿ, ಬಚ್ಚಿರೆ, ಕಯೇರ್, ರಾವು ಬೀಜ, ಮಾದೇರ್ ಅಂದರೆ ಒಂಬತ್ತು ಪವಿತ್ರ ಮರಗಳಿವೆ. ಈ ಒಂಬತ್ತು ಮರಗಳು ತಾಯಿಯ ಒಂಬತ್ತು ಅವತಾರಗಳನ್ನು ಪ್ರತಿನಿಧಿಸುತ್ತವೆ ಅನ್ನುವುದು ಭಕ್ತರ ನಂಬಿಕೆ. ಸರಿಸುಮಾರು
కోనేటి రాయడువాడు కోనేటి రాయడువాడు కోనేటి రాయడువాడు కోనేటి రాయడువాడు. కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.
ಸರಿಸುಮಾರು ನಲವತ್ತು ವರ್ಷಗಳಿಂದ ನಂಬಿಕೊಂಡು ಬಂದಿರುವ ಈ ದೇವಿಯ ಆರಾಧಕರು ಮೊದಲಿಗೆ ತುಂಬಾ ಬಡತನದ ಬೇಗೆಯಲ್ಲಿದ್ದುದರಿಂದ ವರ್ಷಕ್ಕೆ ಒಂದೇ ಬಾರಿಯಂತೆ ವಾರ್ಷಿಕ ಪೂಜೆ ನಡೆಸಿಕೊಂಡು ಬರುತ್ತಿದ್ದರು. ತಾಯಿಗೆ ಪರ್ವ ಸೇವೆಯ ಬಳಿಕ ಗುಳಿಗನಿಗೆ ಬಿಂದು ಕೊಟ್ಟು ಅಗೆಲು ನೀಡುತ್ತಿದ್ದರು. ಕೆಲವು ವರ್ಷಗಳ ಬಳಿಕ ತಾಯಿಗೆ ಮತ್ತು ಗುಳಿಗನಿಗೆ ಕೋಲ ಸೇವೆ ನಡೆದಾಗ ಅಲ್ಲಿ ತಾಯಿಯು ತಾನು ಮಳೆಗಾಲದಲ್ಲಿ ನೆನೆಯುತ್ತಿರುವ ಹಾಗೂ ಬೇಸಿಗೆಯ ಬೇಗೆಗೆ ಉರಿಯುತ್ತಿರುವ ವಿಷಯ ತಿಳಿಸಿ ತನಗೆ ನೆಲೆಸಲು ಗುಡಿ ಬೇಕೆಂದು ಕೇಳಿದಳಂತೆ. ಅದರಂತೆ ಗುಡಿ ಕಟ್ಟಲು ಆರಂಭಿಸಿದ ನಲವತ್ತೆಂಟು ದಿನಗಳಲ್ಲಿ ಬ್ರಹ್ಮಕಲಶವು ನೆರವೇರಿತು. ಅಂದಿನಿಂದ ಕ್ಷೇತ್ರದಲ್ಲಿ ನಿತ್ಯ ಪೂಜೆಯು ನಡೆಯುತ್ತಿದೆ. ವಾರದ ಭಾನುವಾರ, ಮಂಗಳವಾರ ಎರಡು ದಿನ ತಾಯಿ ಅಭಯ ನುಡಿಯುತ್ತಿದ್ದು ದೂರ ದೂರದ ಊರುಗಳಿಂದ ಭಕ್ತರು ಅಭಯಕ್ಕಾಗಿ ಬರುತ್ತಿದ್ದಾರೆ. ಸಂತಾನ, ಕಂಕಣ, ಗೃಹಶಾಂತಿ ನೆಮ್ಮದಿಗಾಗಿ ಬೇಡಿದ ಭಕ್ತರಿಗೆ ಇಷ್ಟಾರ್ಥಗಳನ್ನು ಈಡೇರಿಸಿದ್ದಾಳೆ ಎಂದು ಭಾವುಕರಾಗಿ ಹೇಳುವ ಭಕ್ತರು ಇದ್ದಾರೆ.
ನಂಬಿ ಬಂದವರ ಕೈ ಬಿಡಳು ಎನ್ನುವುದು ಇಲ್ಲಿಯ ಭಕ್ತರ ಹೃದಯದ ಮಾತು. ಅಂದಹಾಗೆ ನಂಬಿಕೆಯೇ ಅಲ್ಲವೇ ಎಲ್ಲ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.